ಧನ್ಯವಾದಗಳು. ಭಟ್ಕಳದ ಮಹಾಜನತೆ ಬಂದು ನಮ್ಮನ್ನ ಸ್ವಾಗತ ಮಾಡಿ ಪಾದಯಾತ್ರೆಗೆ ಬೆಂಬಲವನ್ನು ಕೊಟ್ಟಿದ್ದೀರಿ. ನಿಮ್ಮ ಬೆಂಬಲಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಈ ಪಾದಯಾತ್ರೆಯ ಉದ್ದೇಶ ಏನು? ಯಾಕಾಗಿ ಈ ಬಿಸಿಲಲ್ಲಿ ಇಷ್ಟು ಕಷ್ಟಪಟ್ಟು ಪಾದಯಾತ್ರೆ ಮಾಡ್ತಾ ಇದ್ದೇವೆ ಅಂತಂದ್ರೆ, ನಮ್ಮ ಜಿಲ್ಲೆಗೆ ಹಿಂದೆ ಘೋಷಣೆಯಾಗಿದ್ದ ಕುಮಟಾದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಕ್ಷಣ ಹಣ ಬಿಡುಗಡೆ ಮಾಡುವಂತೆ ಆಜ್ಞಾಪನೆ ಮಾಡಿ, ವಿನಂತಿಯನ್ನು ಮಾಡಿ, ಮತ್ತು ನಮ್ಮ ಜಿಲ್ಲೆಯ ನಿರುದ್ಯೋಗ ಸಮಸ್ಯೆಗೆ ತಕ್ಷಣದಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟ್ಗಳನ್ನು ಮಾಡಿ, ಗಾರ್ಮೆಂಟ್ಸು, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಈ ರೀತಿಯ ಬೇರೆ ಬೇರೆ ಫ್ಯಾಕ್ಟರಿಗಳನ್ನು ಹಾಕಿ ಯುವಕ ಯುವತಿಯರಿಗೆ ಉದ್ಯೋಗ ಕೊಡಬೇಕಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಇದು ನನ್ನ ನಾಲ್ಕನೇ ಹೋರಾಟ. ಮೊದಲು ಶಿರಸಿಯಿಂದ ಕಾರವಾರದವರೆಗೆ ಪಾದಯಾತ್ರೆ ಮಾಡಿ ಎಂಟು ದಿವಸಗಳ ಕಾಲ ಜಿಲ್ಲಾಧಿಕಾರಿ ಮನವಿಯನ್ನು ಕೊಟ್ಟಿದ್ದೇನೆ. ಅದಾದ ನಂತರದಲ್ಲಿ ಶಿರಸಿಯ ಮಿನಿ ವಿಧಾನಸೌಧದಲ್ಲಿ ಎಂಟು ದಿವಸಗಳ ಕಾಲ ಧರಣಿಯನ್ನು ಮಾಡಿ, ಆ ನಂತರದಲ್ಲಿ ಬೆಳಗಾವಿಯ ಸುವರ್ಣಸೌಧದ ಮುಂಭಾಗದಲ್ಲಿ ಧರಣಿಯನ್ನು ಮಾಡಿ, ನಮ್ಮ ಜಿಲ್ಲೆಯ ನಾಲ್ಕು ಶಾಸಕರು ನಮ್ಮೊಟ್ಟಿಗೆ ಬಂದು ಆ ನಂತರ ನಮ್ಮ ಆಸ್ಪತ್ರೆ ವಿಷಯವನ್ನ ಸದನದ ಒಳಗಡೆ ಪ್ರಸ್ತಾಪ ಮಾಡಿದ್ದಾರೆ. ಸದನ ಸದನದ ಒಳಗಡೆ ಪ್ರಸ್ತಾಪ ಆಗುವಂತ ರೀತಿ ಹೋರಾಟ ಮಾಡಿರುವಂತದ್ದು ನನ್ನ ಹೋರಾಟದ ಪ್ರತಿಫಲ ಆಗಿದೆ. ಆ ಮುಂದುವರೆದ ಭಾಗವಾಗಿ ಈಗ ಹೋರಾಟ ಮಾಡ್ತಾ ಇರುವಂತದ್ದು ಯಾಕೆ ಅಂತಂದ್ರೆ, ಈ ತಿಂಗಳ ಹದಿನಾರನೇ ತಾರೀಕಿನ ದಿವಸ ಬಜೆಟ್ ಅಧಿವೇಶನ ಇದೆ. ಆ ಬಜೆಟ್ ಅಧಿವೇಶನದಲ್ಲಿ ನಮ್ಮ ಜಿಲ್ಲೆಯ ಆಸ್ಪತ್ರೆಗೆ ಹಣವನ್ನು ಬಿಡುಗಡೆ ಮಾಡಬೇಕು. ತಮ್ಮೆಲ್ಲರಿಗೂ ಗೊತ್ತಾ ಇದೆ, ನಿಮ್ಮೆಲ್ಲರ ಕುಟುಂಬವೂ ಕೂಡ ಇಲ್ಲಿದೆ. ಯಾರಿಗಾದ್ರೂ ಏನಾದ್ರು ತೊಂದರೆ ಬಂತು ಅಂತಂದ್ರೆ ನಾವಿಲ್ಲಿ ಆಸ್ಪತ್ರೆಗೆ ಹೋಗಿ ಕೊನೆಗೆ ಮಂಗಳೂರಿಗೆ ಚೀಟಿ ಕೊಡುವಂಥದ್ದು ಕಾಮನ್ ಆಗಿದೆ. ಬಡವರಿಗೆ ಎಷ್ಟು ಸಮಸ್ಯೆ ಇದೆ. ಹಳ್ಳಿ ಕಡೆಯಿಂದ ಸಿಟಿ ಬರ್ಲಿಕ್ಕೆ ಒಂದು ಗಂಟೆಗಳ ಕಾಲ ಬೇಕು. ಬಂದ ಮೇಲೆ ಇಲ್ಲೊಂದು ಗಂಟೆ ಅವ್ರು ವೇಸ್ಟ್ ಮಾಡಿ ಕೊನೆಗೆ ತಾವು ಮಂಗಳೂರಿಗೆ ಹೋಗಿ ಅಂತಂದ್ರೆ ಮಾರ್ಗ ಮಧ್ಯ ಸಾವು ಸಾಮಾನ್ಯವಾಗಿದೆ. ಒಬ್ಬ ವ್ಯಕ್ತಿಯನ್ನು ಕಳ್ಕೊಂಡು ಅಂದ್ರೆ ಆ ಕುಟುಂಬ ಬೀದಿ ಬರುವಂತದ್ದು ಕಾಣ್ತಾ ಇದ್ದೇವೆ. ಇದು ಆಗಬಾರ್ದು ಅಂತಂದ್ರೆ ನಮ್ಮ ಜಿಲ್ಲೆಯಲ್ಲೇ ಸುಸಜ್ಜಿತವಾದಂತಹ ಆಸ್ಪತ್ರೆಯು ಮೆಡಿಕಲ್ ಕಾಲೇಜ್ ಆಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ. ಹಿಂದೆ ತಮ್ಮೆಲ್ಲರೂ ಕೂಡ ಗೊತ್ತೇ ಇದೆ, ನಮ್ಮ ಉಸ್ತುವಾರಿ ಸಚಿವರು ಮಂಕಾಳ ವೈದ್ಯರು ಮಾತನ್ನು ಕೊಟ್ಟಿದ್ದಾರೆ. ಒಂದ್ ವೇಳೆ ತಾನು ಗೆದ್ರೆ ನನ್ನ ಖರ್ಚಿಂದಾದ್ರೂ ಕೂಡ ನಾನು ಆಸ್ಪತ್ರೆಯನ್ನು ಮಾಡ್ತೇನೆ ಅಂತ ಹೇಳಿ. ಈಗಾಗಲೇ ಒಂಬತ್ತು ತಿಂಗಳಾಗಿದೆ. ಸಾಹೇಬರು ಮನಸ್ಸು ಮಾಡಬೇಕು. ಅವರಿಗೆ ನೂರೆಂಟು ತಾಪತ್ರ ಇರ್ತದೆ. ಉಸ್ತುವಾರಿ ಸಚಿವರು ಅಂತಂದ್ರೆ ಕೇವಲ ಭಟ್ಕಳ ಮಾತ್ರ ಅಲ್ಲ, ಹಲವಾರು ರೀತಿಯಲ್ಲಿ ಅವರು ಬಹಳ ಬ್ಯುಸಿ ಇರ್ತಾರೆ. ಅವ್ರ ಗಮನ ಸೆಳಿಬೇಕಾದ ನಮ್ಮ ಕರ್ತವ್ಯ. ಈಗ ಹೇಗೆ ಮಗು ಅತ್ತಾಳೆ ತಾಯಿ ಹಾಲು ಕೊಡ್ತದೆ ಅಂತೆ, ತಾಯಿಗೂ ಕೂಡ ಅದು ಇದು ಕೆಲಸ ಬ್ಯುಸಿ ಇರ್ತದೆ ತಾಯಿ ಅಲ್ವಾ. ಮಗು ಹಠ ಮಾಡಿದಾಗ ತಾಯಿ ಗೊತ್ತಾಗತ್ತೆ, ಮಗು ಹಠ ಮಾಡ್ತಾ ಇದ್ರೆ ಹಸಿವಾಗಿರ್ಬೋದು ಅಂತ ಹೇಳಿ. ನಾವು ಆ ಹಠ ಮಾಡುವಂತ ಕೆಲಸವನ್ನು ಮಾಡಿದಾಗ ಸರ್ಕಾರ ಮತ್ತು ಮಂಕಾಳ ವೈದ್ಯರು ನಮ್ಮ ಕಡೆ ತಿರುಗಿ ನೋಡಿ ಆದಷ್ಟು ಬೇಗ ಈ ಸರ್ಕಾರದಲ್ಲಿ ಈ ಅಧಿವೇಶನದ ಈ ಬಜೆಟ್ ನಲ್ಲಿ ಹಣವನ್ನು ಕೊಡುವಂತ ಕೆಲಸವನ್ನು ಮಾಡಬೇಕು. ಒಂದು ವೇಳೆ ಸರ್ಕಾರ ನಮ್ಮ ನಿರ್ಲಕ್ಷ್ಯ ಮಾಡಿದ್ರೆ, ನಾನು ಹೇಳಿದ್ದೇನೆ, ಕುಮಟಾದಲ್ಲಿ ನಾನು ಚಾಲೆಂಜ್ ಮಾಡಿದ್ದೇನೆ, ಮಂಕಾಳ ವೈದ್ಯರಿಗೆ ಸಿದ್ದರಾಮಯ್ಯ ಸರ್ಕಾರ ಚಾಲೆಂಜ್ ಮಾಡಿದ್ದೇನೆ, ನಮ್ಮನ್ನು ನಿರ್ಲಕ್ಷ್ಯ ಮಾಡಿದ್ರೆ ನಾವು ಸ್ವಾಭಿಮಾನಕ್ಕೆ ಪೆಟ್ಟನ್ನು ಕೊಟ್ಟರೆ, ಸ್ವಾಭಿಮಾನ ಪಾದಯಾತ್ರೆ ಅಂತ ಹೇಳಿದ್ದೇನೆ. ಇದು ಜಿಲ್ಲೆ ಯುವಕರ ಸ್ವಾಭಿಮಾನ ಸಂಕೇತ. ಇದು ಸ್ವಾಭಿಮಾನಕ್ಕೆ ಪೆಟ್ಟನ್ನು ಕೊಟ್ರೆ ತಮ್ಮ ಕಚೇರಿಯ ಮುಂದೆ ನೂರಾರು ಯುವಕರು ಸಾಮೂಹಿಕವಾಗಿ ಅಮರನಾಥ್ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ. ನಾವು ಈಗಾಗಲೇ ಘೋಷಣೆ ಮಾಡಿದ್ದೇವೆ, ಮುಂದೆ ಆಗುವಂತ ಅನಾಹುತಕ್ಕೆ ತಾವೇ ಜವಾಬ್ದಾರಿ ಆಗ್ತೀರಿ. ನಮ್ಮ ಜಿಲ್ಲೆಯ ರಕ್ಷಣೆಗಾಗಿ, ಜಿಲ್ಲೆಯ ನೆಲ ಜಲ, ಜಿಲ್ಲೆಯ ಪ್ರಾಣ ಉಳಿವಿಗಾಗಿ ನಾವು ಪ್ರಾಣವನ್ನು ಕೊಡ್ಲಿಕ್ಕೆ ಕೂಡ ನಾವು ಸಿದ್ಧರಾಗಿದ್ದೇವೆ ಅಂತ ಹೇಳಿ ಬಯಸ್ತಾ ಇದ್ದೇನೆ. ತಮ್ಮೆಲ್ಲರ ಸಹಕಾರ ಇರಲಿ. ಈಗಾಗಲೇ ನಾವು ಕುಮಟಾದಿಂದ ಹೊರಟು ಇಲ್ಲಿವರೆಗೆ ಬಂದಿದ್ದೇವೆ. ಮಂಕಾಳ ವೈದ್ಯರ ಕಚೇರಿಗೆ ಹೋಗಿ ಮನವಿಯನ್ನು ಕೊಡ್ತಾ ಇದ್ದೇವೆ. ತಮ್ಮೆಲ್ಲರೂ ನಾವೆಲ್ಲರೂ ಕೂಡ ನಮ್ಮ ಒಟ್ಟಿಗೆ ಬನ್ನಿ, ಎಷ್ಟು ದೂರ ಆಗೋದು ಅಷ್ಟು ದೂರ ಬನ್ನಿ, ಮನವಿಯನ್ನು ಕೊಡುವಂತ ಕೆಲಸ ಮಾಡೋಣ. ಇನ್ನು ಹತ್ತು ದಿವಸ ಇದೆ, ಜಾಸ್ತಿ ದಿವಸ ಇಲ್ಲ. ಇವತ್ತು ಹತ್ತು ದಿವಸನೂ ಇಲ್ಲ. ಇವತ್ತು ತಾರೀಕು ಎಷ್ಟು? ಇವತ್ತು ಏಳು, ಹದಿನಾರಕ್ಕೆ ಬಜೆಟ್ ಇರುವಂತದ್ದು. ಇನ್ನು ಬರೀ ಒಂಬತ್ತು ದಿವಸ. ನಾವು ಸ್ವಲ್ಪ ಆಗ್ರಹ ಮಾಡಿಬಿಟ್ರೆ ಮಂಕಾಳ ವೈದ್ಯರು ಚೂರು ಮನಸ್ಸು ಮಾಡಿದ್ರೆ ಕೆಲಸ ಆಗೋಗ್ಬಿಡ್ತದೆ. ನಾವು ಮಂಗಳೂರು ಹೋಗುವಂತಹ ನಮ್ಮ ತೊಂದರೆ ತಪ್ತದೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದೇನೆ. ತಮ್ಮೆಲ್ಲ ಸಹಕಾರ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ.
ಪಾದಯಾತ್ರೆಯನ್ನ ಇವತ್ತು ಭಟ್ಕಳಕ್ಕೆ ಬಂದಿದೆ. ಸತತ ಮೂರು ದಿನದಿಂದ ಬಿಸಿಲಲ್ಲಿ ಪಾದಯಾತ್ರೆ ಮಾಡಿ ಇಂದು ಭಟ್ಕಳಕ್ಕೆ ಬಂದು ನಮ್ಮ ಸಚಿವರ ಕಾರ್ಯಾಲಯಕ್ಕೆ ನಾವು ಮನವಿಯನ್ನ ಕೊಡುವುದಿದೆ. ಇದಕ್ಕೆ ನಮ್ಮ ಭಟ್ಕಳ ಆಟೋ ಚಾಲಕರ ಪರವಾಗಿ ನಾವು ಸಂಪೂರ್ಣವಾಗಿ ನಿಮಗೆ ಬೆಂಬಲವನ್ನು ಘೋಷಿಸುತ್ತೇವೆ. ಕಳೆದ ಬಾರಿ ನಮ್ಮ ಬಡ ಆಟೋ ಚಾಲಕರಿಗೆ ಹಲವಾರು ಸಹಾಯ ಹಸ್ತವನ್ನ ಚಾಚಿದ್ದೀರಿ. ಆದ ಕಾರಣ ನಾವು ನಿಮಗೆ ಪಕ್ಷಾತೀತವಾಗಿ ಸಂಪೂರ್ಣವಾಗಿ ಹೋರಾಟಕ್ಕೆ ಬೆಂಬಲಿಸ್ತಾ ಇದ್ದೇವೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.